Hi friends, welcome to our channel. ಹೇಗಿದ್ದೀರಾ ಫ್ರೆಂಡ್ಸ್? ನಾನಿವಾಗ ಸ್ವಲ್ಪ ಹುಷಾರಾಗಿದ್ದೀನಿ. ಅಂದರೆ ಜ್ವರ ಎಲ್ಲ ಕಡಿಮೆ ಆಗಿದೆ, ಸ್ವಲ್ಪ ಶೀತ ಮಾತ್ರ ಇದೆ. ಅಂದರೆ ಮೂಗಲ್ಲಿ ಸ್ವಲ್ಪ ಸೋರ್ತಾ ಇದೆ, ಗಂಟ್ಲು ನೋವು ಈ ಥರದ್ದೆಲ್ಲ ಏನಿಲ್ಲ. ಸೊ ಈ ವಿಡಿಯೋ ನಾನು ಬುಧವಾರ ಮಧ್ಯಾಹ್ನ ಮಾಡಿದ್ದು, ಅಂದರೆ ಮಧ್ಯಾಹ್ನ ಸುಮಾರು 12 ಗಂಟೆ ಟೈಮಲ್ಲಿ ಈ ವಿಡಿಯೋ ಮಾಡಿದ್ದು. ಏನಂತೇಳಿದರೆ ಬೆಡ್ಶೀಟ್ಗಳನ್ನೆಲ್ಲ ವಾಶ್ ಮಾಡಿ ಒಣ ಹಾಕ್ತಾಯಿದ್ದೀನಿ. ಸೊ ನನ್ನ ಹಸ್ಬೆಂಡ್ಗೆ 2 ದಿನ ಜ್ವರ ಬಂದಿತ್ತಲ್ವ ಫ್ರೆಂಡ್ಸ್, ಹಾಗಾಗಿ ಬೆಡ್ಶೀಟ್ಗಳನ್ನೆಲ್ಲ ಮತ್ತೆ ವಾಶ್ ಮಾಡಿ ಹಾಕ್ತಾಯಿದ್ದೀನಿ. ಏಕೆಂದರೆ ಮತ್ತೆ ಅದನ್ನೇ ಹೊಚ್ಕೊಳ್ಳೋದು, ಮತ್ತೆ ಇನ್ಫೆಕ್ಷನ್ ಆಗೋದು, ಜ್ವರ ಆಗೋದು ಅಂತ ಅಂದ್ಕೊಂಡು ವಾಶ್ ಮಾಡಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಬಿಸಿಲಲ್ಲಿ ಒಣಗಿದರೆ ಒಳ್ಳೆಯದು ಅಂತೇಳಿ. ಸೊ ಬಿಸಿಲು ತುಂಬಾ ಹಿತವಾಗಿತ್ತು ಅಂತಲೇ ಹೇಳ್ಬೋದು. ನಂಗೆ ನಿಜ ಹೇಳ್ಬೇಕಂದ್ರೆ ಈ ಕೆಲಸ ಎಲ್ಲ ಮಾಡಬೇಕಾದ್ರೇ ತುಂಬ ಒಂಥರ ತಲೆನೋವೆಲ್ಲ, ತಲೆ ಭಾರ ಆ ಥರ ಎಲ್ಲ ಇತ್ತು. ಬಟ್ ಈ ವೆದರಿಗೆ ಈ ರೀತಿ ಆಗ್ತಾಯಿದೆಯೇನೋ ಅಂತ ಅಂದ್ಕೊಂಡು ನನ್ನ ಪಾಡಿಗೆ ನಾನು ಕೆಲಸ ಮಾಡ್ತಾಯಿದ್ದೀನಿ. ಏನಂತೇಳಿದರೆ ಫ್ರೆಂಡ್ಸ್, ಇಲ್ಲಿ ಸುತ್ತ ಲೊಕೇಶನ್ ತುಂಬ ಚೆನ್ನಾಗಿದೆ. ಮೇಲೆ ಈವ್ನಿಂಗ್ ಟೈಮಲ್ಲಿ ಬಂದ್ರಂತೂ ಒಳ್ಳೆ ಟೈಮ್ ಸ್ಪೆಂಡ್ ಆಗುತ್ತೆ. ನಾನು, ತನು ಮತ್ತು ನನ್ನ ಹಸ್ಬೆಂಡು 3 ಜನನೂ ಮೇಲೆ ಬಂದು ಸ್ವಲ್ಪ ಹೊತ್ತು ಟೆರೆಸ್ ಮೇಲೆ ಬಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ದು. ಬಟ್ಟೆ ಒಣಗಾಕ್ಕೊಂಡು ನೋಡ್ಬೋದು, ಚೆನ್ನಾಗಿದೆ. ಮೇಲೇನೂ ವಾಶ್ ಮಾಡೋದಕ್ಕೆ ನೋಡಿ ಈ ರೀತಿ ಎಲ್ಲ ಕಟ್ಟಿದ್ದಾರೆ, ಟ್ಯಾಪ್ ಎಲ್ಲ ಮಾಡಿದ್ದಾರೆ. ಚೆನ್ನಾಗಿದೆ, ಸುತ್ತ ಎಲ್ಲ ಒಂಥರ ಚೆನ್ನಾಗಿದೆ. ಒಂಥರ ಬಿಸಿಲಿಗೆ ತುಂಬಾ ತಲೆನೋಯ್ತೆ, ಇದಕ್ಕಂತೂ ತುಂಬ ಹಿತವಾಗಿತ್ತು ಅಂತ ಸ್ವಲ್ಪ ಹೊತ್ತು ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಆಕಾಶನೂ ನೋಡಿ ಎಷ್ಟು ಚೆನ್ನಾಗಿ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇತ್ತು. ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಹೋಗಿದ್ದು ಮನೆಗೆ. ಮತ್ತೆ ಸಾಯಂಕಾಲ ಆಗ್ತಾ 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 ಫುಲ್ಲು ನನಗೆ ಜ್ವರ ಬಂದಂಗಾಯಿತು. ನನ್ನ ಹಸ್ಬೆಂಡು ಇಲ್ಲ ಇಲ್ಲ ಆಗಲ್ಲ ನಡಿ, ಮತ್ತು ನೀನು ಮಲ್ಕೊಂಡ್ರೆ ಕಷ್ಟ ಆಗುತ್ತೆ, ಹಾಸ್ಪಿಟಲ್ ಹೋಗೋಣ ಅಂಥೇಳಿ ನನ್ನ ತನುನ ಇಬ್ಬರೂ ಕರ್ಕೊಂಡು ಹೋಗ್ತಾ ಇದ್ದಾರೆ. ತನುನ ನಾನು ಒಬ್ಬಳೇ ಮನೆಯಲ್ಲಿ ಬಿಟ್ಟು ಹೋಗೋಕ್ಕಾಗಲ್ಲಲ್ವ ಫ್ರೆಂಡ್ಸ್, ಹಂಗಾಗಿ ತನುನೂ ಅಷ್ಟೇ ಎಲ್ಲ ಕಡೆಗೂ ಕರ್ಕೊಂಡೋಗ್ಬೇಕಾಗಿದೆ. ಸರಿ ನೋಡೋಣ, ಯಾವ್ದಾದ್ರು ಖಾಲಿ ಇರುತ್ತೇನೋ ಕ್ಲಿನಿಕ್, ಹೋಗ್ಬಿಟ್ಟು ಒಂದು ಇಂಜೆಕ್ಷನ್ ಹಾಕ್ಸ್ಕೊಳ್ಳೋಣ ಅಂತೇಳಿ ನಾನು, ತನು ಮತ್ತು ಹಸ್ಬೆಂಡ್ 3 ಜನನೂ ಹೋಗ್ತಾಯಿದ್ದೀವಿ. ಆಟೋದಲ್ಲಿ ಹೋಗ್ತಾಯಿದ್ದೀವಿ. ನಾನು ಆಟೋ ತಂದಿದ್ರಿಂದ ಅದು ಹೇಗಿದೆ, ಒಳಗಡೆ ಹೇಗಿದೆ ಏನು ಅನ್ನೋದು ಕೂಡ ನೋಡೇ ಇರಲಿಲ್ಲ ಫ್ರೆಂಡ್ಸ್. ಏನಂತ ಹೇಳಿದ್ರೆ ಅಲ್ಲಿಂದ ದೂರದಿಂದನೇ ನೋಡಿದ್ದೆ, ಮೇಲಿದ್ದ ಕೆಳಗಡೆ ಹೋಗೇ ಇರಲಿಲ್ಲ ಅಂತ ಹೇಳ್ಬೋದು. ಇವತ್ತೇ ಅದರಲ್ಲಿ ಕುತ್ಕೊಂಡು ಹೋಗ್ತಾ ಇರೋದು ನೋಡ್ಬೋದು. ಆಟೋದಲ್ಲೇ ಹೋಗ್ತಾ ಇದ್ದೀವಿ. ಸೊ ಹಾಸ್ಪಿಟಲ್ ಹತ್ರ ಹೋದ್ವಿ, ಬಟ್ ಹಾಸ್ಪಿಟಲಲ್ಲಿ ಕ್ಯೂ ನೋಡಿಬಿಟ್ಟು ಬೇಡ ಅಂತ ಹೇಳ್ಬಿಟ್ಟು ನಾನು ವಾಪಸ್ ಬಂದೆ. ಅದೇನು ಅಂತ ನಾನು ಆಮೇಲೆ ಹೇಳ್ತೀನಿ. ಸೊ ಇದು ಇವತ್ತಿನ ವ್ಲಾಗು. ಮತ್ತು ನಾನು 2 ದಿನ ವ್ಲಾಗ್ ಮಾಡಲಿಲ್ಲ. ಆ ರೀಸನ್ ಏನು ಅಂತ ಕೂಡ ನಾನು ಲಾಸ್ಟಲ್ಲಿ ಹೇಳ್ತೀನಿ. ಇದು ಇವತ್ತು ಬೆಳಗ್ಗೆ ನಾನು ಶುಂಠಿ ಕಾಫಿ ಮಾಡ್ತಾಯಿದ್ದೀನಿ, ಅಂದರೆ ಶುಂಠಿ ಟೀ ಮಾಡ್ಕೋತಾ ಇದ್ದೀನಿ. ಎಲ್ರಿಗೂ ಥ್ರೋಟ್ ಇನ್ಫೆಕ್ಷನ್ ಆಗಿದೆ, ಸ್ವಲ್ಪ ಕಿರಿಕಿರಿ ಗಂಟ್ಲು, ಶೀತ, ಮೂಗಲ್ ಸೋರೋದು ಎಲ್ಲ ಆಗಿದೆ. ಹಾಗಾಗಿ ಸ್ವಲ್ಪ ಶುಂಠಿ ಕುಟ್ಟಾಕೊಂಡು ಒಂದು 4, ಒಂದು 8-10 ಮೆಣಸಿನ್ಕಾಳು, ಹಾಗೆ ಬೆಲ್ಲ, ಹಾಗೆ ಒಂದು ಚೂರೇ ಚೂರು ಪಲಾವ್ ಎಲೆ ಹಾಕಿದ್ದೀನಿ. ಸ್ವಲ್ಪ ಸ್ಟ್ರಾಂಗೇ ಪಲಾವ್ ಎಲೆ, ಬಟ್ ಅದು ಹಾಕಿದರೆ ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಎಲ್ಲ ಕಡಿಮೆ ಆಗುತ್ತೆ ಅಂತೇಳಿ ಅದನ್ನು ಹಾಕಿದ್ದೀನಿ. ನೀವು ಬೇಕಾದರೆ ಸ್ವಲ್ಪ ಜೀರಿಗೆನೂ ಹಾಕ್ಕೋಬೋದು, ಜೀರಿಗೆ ಸ್ವಲ್ಪ ತಂಪಾಗುತ್ತೆ. ಸೊ ಇಷ್ಟು ಮಾತ್ರ ಹಾಕಿ ನಾನು ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ಸ್ವಲ್ಪ ನಾನು ಟೀ ಪುಡಿ ಕೂಡ ಆ್ಯಡ್ ಮಾಡ್ತೀನಿ. ಇದಕ್ಕೆ ಬೇಕಿದ್ದರೆ ನೀವು ಸ್ವಲ್ಪ ಟರ್ಮರಿಕ್ ಕೂಡ ಆ್ಯಡ್ ಮಾಡ್ಕೋಬೋದು. ಚಕ್ಕೆ ದಾಲ್ಚಿನ್ನಿ ಅಂತೀವಲ್ಲ ಫ್ರೆಂಡ್ಸ್, ಅದನ್ನು ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ಬಟ್ ಬಾಡಿ ವಿಪರೀತ ಹೀಟ್ ಆಗುತ್ತೆ ಅದನ್ನು ಮಾಡಿಕೊಂಡ್ರೆ. ಹಾಗಾಗಿ ಇಷ್ಟನ್ನು ಮಾತ್ರ ಹಾಕ್ಕೊಂಡು ಸ್ವಲ್ಪ ಟೀ ಪೌಡ್ರನ್ನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಇದು ಈಗ ಇಷ್ಟಿದೆ, ಒಂದು 4-5 ಗ್ಲಾಸ್ ಅಷ್ಟಿದೆ. ಇದು 2-2.5 ಗ್ಲಾಸ್ ಅಷ್ಟಾಗಬೇಕು. ಅಲ್ಲಿಗಂಟ ಚೆನ್ನಾಗಿ ಕುದಿಸ್ತೀನಿ. ನೋಡಿ, ಚೆನ್ನಾಗಿ ಕುದ್ಬಿಟ್ಟು ಕಡಿಮೆ ಆಗಿದೆ. ಸೊ ಈಗ ಇದನ್ನು ಸೋಸ್ಕೋತೀನಿ. ಸೊ ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ ಅಂತ ಇಬ್ರಿಗೆ ಮಾತ್ರ ಸೋಸ್ಕೊಂಡೆ. ಆಮೇಲೆ ತನುನೂ ಬೇಕು, ತನುಗೂ ಸ್ವಲ್ಪ ಕೊಡೋಣ ಅಂತ ಅನ್ನಿಸ್ತು. ಆಮೇಲೆ ತನುಗೂ ಕೂಡ ಸ್ವಲ್ಪ ಕೊಟ್ಟು ಅವಳಿಗೂ ಸ್ವಲ್ಪ ಕುಡಿಸ್ದೆ. ಅಂದರೆ ಅವಳಿಗೂ ಸ್ವಲ್ಪ ಗಂಟಲೆಲ್ಲ ಕಿರಿಕಿರಿ, ಸ್ವಲ್ಪ ಶೀತ ಎಲ್ಲ ಆಗಿದೆ. ಅದಕ್ಕೆ ನನ್ನ ಹಸ್ಬೆಂಡು ಅವರು ಎದ್ಬಿಟ್ಟು ಫ್ರೆಶ್ ಮಾಡಿ ಅವರು ಕೂಡ ಈಗ ಕುಡಿತಾಯಿದ್ದಾರೆ. ಮನೆ ಸಿಚುವೇಶನ್ ನೋಡ್ಬೋದು, ಎಲ್ಲ ಅಲ್ಲಲ್ಲೇ ಇದೆ, ಯಾವ ಕೆಲಸಗಳು ಕೂಡ ಸರಿಯಾಗಿ ಆಗಿಲ್ಲ. ಅದಾದಮೇಲೆ ಫ್ರೆಂಡ್ಸ್, ನಾನು ಅಕ್ಕಿ ರೊಟ್ಟಿ ಮತ್ತು ಟೊಮೆಟೊ ಚಟ್ನಿ ಮಾಡೋಣ ಅಂತೇಳಿ ವೀಡಿಯೋ ಮಾಡಿದೆ. ಬಟ್ ವೀಡಿಯೋ ಸ್ಟೋರೇಜ್ ಪ್ರಾಬ್ಲಮ್ ಆಗ್ತಾಯಿದೆ. ಫಸ್ಟ್ ಬಾಣಲೆಗೆ ಸ್ವಲ್ಪ, ಅಂದರೆ ಒಂದೇ ಒಂದು ಟೇಬಲ್ ಸ್ಪೂನ್ ಆಯಿಲ್ ಹಾಕಿ, ಒಂದು 8ರಿಂದ 10 ಕಾಳು ಮೆಣಸು, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಹಾಗೆ ಒಂದು 4ರಿಂದ 5 ಹಸಿರು ಮೆಣಸಿನ್ಕಾಯಿ, ಬೇಕಿದ್ರೆ ನೀವು ಕೆಂಪು ಮೆಣಸಿನ್ಕಾಯಿ ಬೇಕಿರೋ ಹಾಕ್ಕೋಬೋದು, ಒಂದು ಅರ್ಧ ಈರುಳ್ಳಿ, ಹಾಗೆ ಒಂದು ಸ್ವಲ್ಪ ಕರಿಬೇವು, ಒಂದು 10 ಎಸಳು ಕರಿಬೇವು, ಒಂದು 4 ಟೊಮೆಟೊ, ಬೆಳ್ಳುಳ್ಳಿ ಮಾತ್ರ ಒಂದನ್ನು ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಬಿಟ್ಟು ಚೆನ್ನಾಗೀಗ ಫ್ರೈ ಮಾಡ್ತಾಯಿದ್ದೀನಿ. ಸೊ ಇದನ್ನು ಫ್ರೈ ಮಾಡಿಬಿಟ್ಟು ತಣ್ಣಗೆ ಮಾಡಿಬಿಟ್ಟು ಸ್ವಲ್ಪ ಬೇಯಬೇಕಿದು. ಇದಕ್ಕೆ ಸ್ವಲ್ಪ ರುಚಿಗೆ ಈಗ ಉಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಅರಿಶಿನ ಕೂಡ ಹಾಕ್ಕೊತೀನಿ. ಅರಿಶಿನ ಕೂಡ ಒಳ್ಳೇದಲ್ವ ಫ್ರೆಂಡ್ಸ್, ಹಾಗಾಗಿ ಸ್ವಲ್ಪ ಅರಿಶಿನ ಸೇರಿಸಿದ್ದೀನಿ.
ಸೊ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಮುಚ್ಚಳ ಮುಚ್ಚಿಬಿಟ್ಟು ಬೇಯಿಸ್ಕೊತೀನಿ. ಸ್ವಲ್ಪ ಇದೆಲ್ಲ ಮೆತ್ತಗಾಗಬೇಕು, ಅಲ್ಲಿಗಟ್ಟ ಸ್ವಲ್ಪ ಬೇಯಿಸ್ಕೊತೀನಿ. ಇದಕ್ಕೆ ನೀರು ಗೀರು ಸೇರಿಸೋ ಅವಶ್ಯಕತೆ ಇಲ್ಲ. ನಿಮಗೆ ಈ ರೀತಿ ಆಯಿಲ್ ಹಾಕಿ ಫ್ರೈ ಮಾಡೋದು ಇಷ್ಟ ಇಲ್ಲ ಅಂದರೆ ಇದನ್ನೆಲ್ಲ ನೀವು ಬೇಕಿದ್ದರೆ ನೀರಲ್ಲಿ ಬೇಯಿಸ್ಕೊಂಡು ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊಂಡು ನೀವು ಆಮೇಲೂ ಕೂಡ ಪೇಸ್ಟ್ ಮಾಡ್ಕೋಬೋದು. ಹಸಿರು ಮೆಣಸಿಕಾಯಿ ಬದಲು ಕೆಂಪು ಮೆಣಸಿಕಾಯಿ ಹಾಕ್ಕೊಂಡು ಕೂಡ ನೀವು ಮಾಡ್ಕೋಬೋದು, ಚೆನ್ನಾಗಾಗುತ್ತೆ. ಸೊ ಈಗ ನಾನು ಪ್ಲೇಟ್ನ ಮುಚ್ಚಿಬಿಟ್ಟು ಬೇಯಿಸಿದ್ದೀನಿ ನೋಡಿ, ಚೆನ್ನಾಗಿ ನೀರೇನು ಸೇರಿಸಿಲ್ಲ, ಟೊಮೆಟೊದಲ್ಲಿರೋ ನೀರೆಲ್ಲ ಬಿಟ್ಕೊಂಡು ಮೆತ್ತಗಾಗಿದೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ತೀನಿ ನಾನು. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅದು. ಈ ಚಳಿಗಾಲದಲ್ಲಿ ಈ ಥರ ಜ್ವರ ಬಂದಿರೋ ಟೈಮಲ್ಲಿ, ಬಾಯೆಲ್ಲ ಕೆಟ್ಟಿದೆ ಅನ್ನೋ ಟೈಮಲ್ಲಿ ಈ ಥರ ಚಟ್ನಿ ಮಾಡಿಕೊಂಡು ರೊಟ್ಟಿ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಇದಕ್ಕೆ ತೆಂಗಿನಕಾಯಿ ಏನೂ ಸೇರಿಸ್ತಲ್ಲ, ಬೇಕಿದ್ರೆ ನೀವು ತೆಂಗಿನಕಾಯಿ ಕೂಡ ಸೇರಿಸ್ಕೊಂಡು ರುಬ್ಕೋಬೋದು. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿ ಸ್ವಲ್ಪ ಬಿಸಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಮಾತ್ರ ಬಿಸಿ ಮಾಡಿಬಿಟ್ಟು ಸ್ಟೌವನ್ನ ಆಫ್ ಮಾಡ್ತೀನಿ. ಕೊತ್ತಂಬರಿ ಸೊಪ್ಪೆಲ್ಲ ಬೇಗನೆ ಮೆತ್ತಗಾಗುತ್ತೆ. ಸ್ಟೌವನ್ನ ಆಫ್ ಮಾಡಿಬಿಟ್ಟು ಇದನ್ನು ಫುಲ್ಲು ತಣ್ಣ ಆಗೋದಕ್ಕೆ ಬಿಟ್ಕೊಳ್ಳೋದು. ತಣ್ಣ ಆಗೋದಕ್ಕೆ ಬಿಟ್ಬಿಟ್ಟು ಆಮೇಲೆ ನಾವು ನುಣ್ಣಗೆ ಇದನ್ನು ಪೇಸ್ಟ್ ಮಾಡ್ಕೊಳ್ಳೋದು. ನೋಡ್ಬೋದು, ಸ್ಟೌವ್ನ ಈಗ ಆಫ್ ಮಾಡಿದ್ದೀನಿ ಫ್ರೆಂಡ್ಸ್. ಇದಾದಮೇಲೆ ನಾನು ಈ ಚಟ್ನಿನ ರುಬ್ಬಿದ್ದು, ಆಮೇಲೆ ಇದೇ ಬಾಣಲಿಯಲ್ಲೇ ಹಾಕಿದ್ದು. ಇದಕ್ಕೆ ಬೇಕಿದ್ರೆ ನೀವು ಒಗ್ಗರಣೆ ಹಾಕೋಬೋದು, ಬಟ್ ನಾನು ಇದಕ್ಕೆ ಏನೂ ಒಗ್ಗರಣೆ ಹಾಕಿರಲಿಲ್ಲ. ಹಾಗೇ ನಾನು ಅಂದರೆ ಹಾಗೇ ಚಟ್ನಿನ ಮತ್ತೊಂದು ಸಲ ಬಿಸಿ ಮಾಡಿಕೊಂಡು ತಿನ್ಕೊಂಡೆ. ಬೇಕಾದಾಗ ನಾವು ಬಿಸಿ ಮಾಡ್ಕೋಬೋದು. ಇದು ಬಿಸಿ ಮಾಡ್ದೆ ಹೋದರೂ ಏನು ಕೆಡೋದಿಲ್ಲ. ಇದಕ್ಕೇನು ಹುಣ್ಸೆಹಣ್ಣು ಗಿಣ್ಸೆಹಣ್ಣು ಏನು ಆ್ಯಡ್ ಮಾಡಲ್ಲ, ಯಾಕಂದರೆ ಟೊಮೆಟೊ ಜಾಸ್ತಿ ಹಾಕಿರ್ತೀವಲ್ಲ. ಬೇಕಾದರೆ ಚಿಟಿಕೆ ಹುಣ್ಸೆಹಣ್ಣು ಕೂಡ ಹಾಕ್ಕೋಬೋದು. ಸೊ ಈ ತಣ್ಣ ಆದಮೇಲೆಲ್ಲ ರುಬ್ಕೊಂಡಿದ್ದೆ ನಾನು ಜಾರ್ಗೆ ಹಾಕ್ಕೊಂಡು, ಬಟ್ ಆ ವಿಡಿಯೋ ಕ್ಲಿಪ್ಪು ಮಿಸ್ ಆಗಿದೆ. ಹಾಗೆಯೇ ಅಕ್ಕಿ ರೊಟ್ಟಿಗೆ ಕೂಡ ನಾನು ಹಿಟ್ಟನ್ನು ಕಲಸಿಟ್ಟಿದ್ದೆ, ಆ ಕೂಡ ವಿಡಿಯೋ ಕ್ಲಿಪ್ ಮಿಸ್ ಆಯಿತು. ಹಾಗೆ ಫ್ರೆಂಡ್ಸ್, ಇದು ನಂದಿನಿ ತುಪ್ಪ. ಸೊ ಅವಾಗವಾಗ ಒಂದೊಂದು ಚಿಕ್ಕ ಚಿಕ್ಕ ಡಬ್ಬ ತರ್ತಾಯಿದ್ದೆ, ಒಂದು 100 ಗ್ರಾಮು 200 ಗ್ರಾಮ್ದು. ಸೊ ಈ ಸಲ 1 ಲೀಟ್ರದ್ದೇ ತರಿಸ್ಬಿಡೋಣ, ಬೇಕಾಗುತ್ತೆ ಅಂತೇಳ್ಬಿಟ್ಟು 1 ಲೀಟ್ರು ತುಪ್ಪ ತರಿಸ್ಬಿಟ್ಟು ನಾನು ತುಪ್ಪನ ಒಂದೇ ಒಂದು ಸಲ ನೀಟಾಗಿ ಕಾಯಿಸಿ ತುಪ್ಪನ ಈಗ ನಾನು ಈ ಡಬ್ಬಕ್ಕೆ ತುಂಬಿಡ್ತಾ ಇದ್ದೀನಿ. ಸೊ ಒಂದು ಸಲ ಕಾಯಿಸಿ ಇಟ್ಕೊಂಡ್ರೆ ಒಳ್ಳೆಯದು ಅಂಥೇಳಿ ನಾನು ಕಾಯಿಸ್ಬಿಟ್ಟು ಹಾಕ್ಕೊಡ್ತಾ ಇದ್ದೀನಿ. ಆಮೇಲೆ ನಾವು ಬೇಕಾದಾಗೆಲ್ಲ ನಾವು ಯೂಸ್ ಮಾಡ್ಕೋಬೋದು. ಹಾಗೆ ತುಂಬ ಜನ ನನಗೆ ನಾನು GRB ತುಪ್ಪ ಇದನ್ನೆಲ್ಲ ಯೂಸ್ ಮಾಡ್ತಾಯಿದ್ದಾಗ, GRB ತುಪ್ಪ ತೊಗೋಬೇಡಿ, ಅದು ಒಂಥರ ಚೆನ್ನಾಗಿರಲ್ಲ, ನಂದಿನಿ ತುಪ್ಪ ತೊಗೊಳ್ಳಿ, ನಂದಿನಿ ಪಾರ್ಲರಲ್ಲಿ ಸಿಗುತ್ತೆ ನೋಡಿ, ಆ ತುಪ್ಪನೇ ತೊಗೊಳ್ಳಿ, ಅಂಗಡಿಗಳಲ್ಲಿ ತೊಗೋಬೇಡಿ ಅಂತೆಲ್ಲ ಹೇಳಿದ್ರಿ. ನಾನು ಹಂಗಾಗಿ ನಂದಿನಿ ಪಾರ್ಲರಲ್ಲೇ ಈ ತುಪ್ಪನ ತರಿಸ್ದೆ. ಸೊ ತುಪ್ಪನ ಒಂದು ಸಲ ಕಾಯಿಸ್ಬಿಟ್ಟು ಇಟ್ಟರೆ ಒಳ್ಳೇದು ಅಂತ ಹೇಳ್ಬಿಟ್ಟು, ಅಂದರೆ ಸೀದೋಗೋ ತನಕ ಕಾಯಿಸ್ಬಾರ್ದು, ಸ್ವಲ್ಪ ಬಿಸಿ ಮಾಡಿ ಒಂಚೂರು ಪಟಪಟ ಅಂತ ಬಿಸಿ ಆಯಿತು ಅನ್ನುವಾಗ ತೆಗೆದ್ರೆ ಸಾಕು. ತುಂಬ ನಾವು ಬಿಸಿ ಮಾಡಿ ಕಾಯಿಸಿದರೆ ಅದು ಸೀದೋಗಿ ಒಂಥರ ಬ್ಲ್ಯಾಕ್ ಕಲರ್ ಆಗಿಬಿಡುತ್ತೆ. ಸೊ ಅದನ್ನು ನೋಡ್ಕೊಬಿಟ್ಟು ನಾವು ಬಿಸಿ ಮಾಡ್ಕೋಬೇಕು.
ಬಿಸಿ ಮಾಡಿ ಈಗ ನಾನು ಬಾಕ್ಸಲ್ಲಿ ಹಾಕಿ ಇಟ್ಟಿದ್ದೀನಿ. Hi friends, welcome back. So friends, vlog ನೋಡಿದ್ರಲ್ಲ, ಇವತ್ತು ಕರೆಕ್ಟಾಗಿ ವ್ಲಾಗ್ ಬಂದಿಲ್ಲ. ಏನಂತ ಹೇಳಿದರೆ ಫೋನ್ದು ಪ್ರಾಬ್ಲಮ್ ಆಗ್ತಾಯಿದೆ, ತುಂಬ ಪ್ರಾಬ್ಲಮ್ ಆಗ್ತಾಯಿದೆ. ಫೋನು ಸ್ಟೋರೇಜ್ ನಿಲ್ತಾ ಇಲ್ಲ. ಬೆಳಗ್ಗೆ 11:30 ನಿಮಿಷದ್ದು ನಾನು ಅಕ್ಕಿ ರೊಟ್ಟಿ ಮತ್ತು ಟೊಮೆಟೊ ಚಟ್ನಿ ಎಲ್ಲ ಮಾಡಿದ್ದೆ. ಬಟ್ ಅದು ವಿಡಿಯೋ ಅನ್ಸಪೋರ್ಟ್ ಅಂತ ತೋರಿಸ್ತದೆ. ಕೈನ್ ಮಾಸ್ಟರ್ ನಾನು ಹಾಕೋಕ್ಕೋದ್ರೆ ಅನ್ಸಪೋರ್ಟು ಅಂತ ತೋರಿಸುತ್ತೆ. ಸೊ ನನಗೆ ಇವತ್ತು ಈ ಥರ ಆಯಿತು, ಮತ್ತು ಮೊನ್ನೆನೂ ಅದೇ ಥರ ಆಗಿತ್ತು ನನಗೆ. ಕಾಲಿಫ್ಲವರ್ ಫ್ರೈ ರಸಮ್ ಎಲ್ಲ ಮಾಡಿದ್ದೀನಿ ನೋಡಿ, ಅವತ್ತು ಸೇಮ್ ಇದೇ ಪ್ರಾಬ್ಲಮ್ ಆಗಿತ್ತು. ವೀಡಿಯೋಸು ಮಾಡಿದ್ದೀನಿ, ಬಟ್ ಅದು ನನಗೆ ಕೈನ್ ಮಾಸ್ಟರಲ್ಲೇ ಅನ್ಸಪೋರ್ಟ್ ಅನ್ಸಪೋರ್ಟ್ ಅಂತ ಆಗ್ತದೆ. ಬಟ್ ಏನಕ್ಕೆ ಹಿಂಗಾಗ್ತದೆ ಗೊತ್ತಿಲ್ಲ. ನಿನ್ನೆಯಿಂದ ನಾನು ಆಲ್ಮೋಸ್ಟ್ ಎಲ್ಲ ಡಿಲೀಟ್ ಮಾಡಿಬಿಟ್ಟಿದ್ದೀನಿ. ಏನಂದರೆ ಯಾವ್ಯಾವ ಆ್ಯಪ್ ಇತ್ತು ಎಲ್ಲ ಡಿಲೀಟ್ ಮಾಡಿದ್ದೀನಿ. ಫ್ಲಿಪ್ಕಾರ್ಟು, ಮೀಶೋ ಅದೆಲ್ಲ ಆ್ಯಪ್ ಇಟ್ಕೊಂಡಿದ್ದೀನಿ, ಎಲ್ಲ ಡಿಲೀಟು. ಗ್ರಾಫರ್ಸು, ತರಕಾರಿ ಯಾವ್ದ್ರಲ್ಲಿ ತರಿಸ್ತೀರ ಅಂತ ಕೇಳ್ತಿರಲ್ಲ, ಗ್ರಾಫರ್ಸಲ್ಲಿ ತರಿಸ್ತಾ ಇದ್ದೆ, ಅದು ಕೂಡ ಡಿಲೀಟ್ ಮಾಡಿ, ಇರೋ ಬರೋ ಫೋಟೋಸ್ ಎಲ್ಲ ಡಿಲೀಟ್ ಮಾಡಿ, ಏನೇನಿತ್ತು ಎಲ್ಲ ಡಿಲೀಟ್ ಮಾಡಿದ್ರು ನನ್ನ ಫೋನಲ್ಲಿ ಸ್ಟೋರೇಜ್ ನಿಲ್ತಾ ಇಲ್ಲ. ಏನಾಗಿದೆಯೋ ಗೊತ್ತಿಲ್ಲ. ಈಗ ಹಂಗೆ ಈ ಥರ ಆಗ್ತದೆ. ಬಟ್ ಇದಕ್ಕೆ ಏನು ಮಾಡೋದು ಗೊತ್ತಿಲ್ಲ. ಮೋಸ್ಟ್ಲಿ ಮೆಮೊರಿ ಕಾರ್ಡ್ ಏನಾದ್ರು ತಂದು ಏನಾದರೂ ಹಾಕ್ಬೇಕಾಗುತ್ತಾ ಏನೋ ಗೊತ್ತಿಲ್ಲ. ಬಟ್ ಈಗ ಮೆಮೊರಿ ಕಾರ್ಡ್ ತರಕ್ಕೆ ಹೋಗೋದಕ್ಕೆ ಮೂರು ಜನ ಅಷ್ಟೊಂದು ಹುಷಾರಿಲ್ಲದೆ ಇದ್ದೀವಿ. ಸೋಮವಾರ ಮಂಗಳವಾರ ನನ್ನ ಹಸ್ಬೆಂಡ್ಗೆ ಹುಷಾರಿಲ್ದಂಗೆ ಆಯ್ತು ಅವರಿಗೆ. ನಾನು ಹೇಳಿದೆ ಲಾಸ್ಟ್ ವಿಡಿಯೋದಲ್ಲಿ, ಅವರು ಭಾನುವಾರ ಎಲ್ಲ ಸ್ವಲ್ಪ ಬಿಸಿಲಲ್ಲಿ ಕೂತ್ಕೊಂಡೆಲ್ಲ ಕೆಲಸ ಮಾಡಿ ಹೊರಗಡೆ ಬಿಸಿಲಿಗೇನೋ ಅವರಿಗೆ ತಲೆ ಸ್ನಾನ ಮಾಡಿ, ಸಂಜೆ ತಲೆ ಸ್ನಾನ ಮಾಡಿದ್ದಕ್ಕೆ ಸೋಮವಾರ ಬೆಳಗ್ಗೆಯಿಂದನೇ ಜ್ವರ ಶುರುವಾಯಿತು. ಸೋಮವಾರ ಬೆಳಗ್ಗೆ ಜ್ವರ ಶುರುವಾಗಿ ಹೇಗೇಗೋ ಅವರಿಗೆ ಕಷಾಯ, ಸಿರಪ್, ಟ್ಯಾಬ್ಲೆಟ್ಸು, ತಲೆಗೆಲ್ಲ ಬಟ್ಟೆ ಹಾಕಿ ಹುಷಾರಾಗ್ಬಿಡ್ತು. ಅವ್ರಿಗೆ ಹುಷಾರಾಯಿತು. ಮಂಗಳವಾರ ಅಷ್ಟೊತ್ತಿಗೆ ಅವರು ಹುಷಾರಾಯಿತು. ಬುಧವಾರ ನಾನು ಸ್ವಲ್ಪ ವೀಡಿಯೋ ಕ್ಲಿಪ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡಿದ್ದೆ, ನಿನ್ನೆ ವಿಡಿಯೋದಲ್ಲಿ ನೀವು ನೋಡಿರ್ಬೋದು. ಬುಧವಾರ ನಾನು ಸಾಯಂಕಾಲ ಆಗ್ತಾ ಆಗ್ತಾ ನನಗೆ ಫುಲ್ಲು ಜ್ವರ ಶುರುವಾಗೋಯ್ತು. ಹಾಸ್ಪಿಟಲ್ ಹೋಗೋಣ ಅಂತ ಹೋದ್ವಿ, ಬಟ್ ಅಲ್ಲಿ ಹೇಳ್ದೆ ನಾನು ನಿಮ್ಗೆ ಏನಾಯಿತು ಅಂತೇಳಿ. ಅದಾದಮೇಲೆ ಮತ್ತೆ ಈ ಟೈಮಲ್ಲಿ ಹಾಸ್ಪಿಟಲು ನೋಡೋಣ, ಟ್ಯಾಬ್ಲೆಟ್ಸ್ ಏನಾದರೂ ಡೋಲೋ ಈ ಥರ ತೊಗೊಂಡು ಸರಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಬೇಡ ಅಂತ ಮನೆಗೆ ಬಂದ್ವಿ. ಫ್ರೆಂಡ್ಸ್, ಬುಧವಾರ, ಗುರುವಾರ ಮತ್ತು ನಿಜವಾಗ್ಲೂ 2 ದಿನ ಜ್ವರ. ಯಪ್ಪ, ಚಳಿ ಜ್ವರ ಅಂದರೆ ಅಂತಿಂಥ ಜ್ವರ ಅಲ್ಲ, ನನಗೆ ಇಷ್ಟೊಂದು ಜ್ವರ ಬಂದಿದ್ದು ನನಗೆ ಜ್ಞಾಪಕನೇ ಇಲ್ಲ ನಿಜ ಹೇಳ್ಬೇಕಂದ್ರೆ. ಜ್ವರ ಬರುತ್ತೆ ನನಗೆ ಮಾಮೂಲಿ, ಬಟ್ ಚಳಿ ಜ್ವರ ಬರೋದು ಈ ಲೆವೆಲ್ಗೆ, ನನ್ನ ಮುಖ ನೋಡ್ರೆ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು. ನಾನು ಚಳಿ ಜ್ವರ ಬಂದಿರೋದು 3-3 ಬೆಡ್ಶೀಟ್ ಹಚ್ಕೊಂಡ್ರು ನನಗೆ ಚಳಿ ಕಡಿಮೆ ಆಗ್ತಾ ಇಲ್ಲ, ಅಷ್ಟು ಜ್ವರ. ಹೆಂಗೆ ಅಂತ ಹೇಳಿದ್ರೆ ಜ್ವರಕ್ಕೆ ನನಗೆ ಒಂದು ಹೊತ್ತಲ್ಲಿ ಏನೋ ನಾನು ತೆಗ್ದು ಎಸ್ಬಿಟ್ರೇನೋ ಅನ್ನೋಷ್ಟು ಅಷ್ಟು ಆ ಥರ ಒಂಥರ ಎಲ್ಲ ಆಗ್ಬಿಡ್ತು ನನಗೆ ಮೊನ್ನೆ ಎಲ್ಲ. ಆಮೇಲೆ ಫುಲ್ಲು ಜ್ವರ ಬಂದು ಇವತ್ತು ಬೆಳಗ್ಗೆನೂ ಸ್ವಲ್ಪ ಟ್ಯಾಬ್ಲೆಟ್ ಎಲ್ಲ ಕುಡ್ದು ಏನೂ ಅಷ್ಟೊಂದು ನಾನು ಕೆಲಸಗಳು ಮಾಡೋಕ್ಕೋಗಿಲ್ಲ. ಬೆಳಗ್ಗೆ ರೊಟ್ಟಿ ಮಾಡಿಕೊಂಡು ಬ್ರೇಕ್ಫಾಸ್ಟಿಗೆ ಟೊಮೆಟೊ ಚಟ್ನಿ ಮಾಡ್ಕೊಂಡು, ಬಾಯೆಲ್ಲ ಒಂಥರ ಆಗಿದೆ ಅಂತೇಳಿ ಟೊಮೆಟೊ ಚಟ್ನಿ ಮಾಡಿಕೊಂಡು, ಫುಲ್ಲು ಗಂಟ್ಲು ನೋವು ಆ ಥರದ್ದೇನು ಇರಲಿಲ್ಲ, ಬಟ್ ಮೂಗಲ್ಲಿ ಸೋರ್ತಾನೆ ಇತ್ತು ಬೆಳಗ್ಗೆ ಎಲ್ಲ. ಅದಕ್ಕೆ ಟೊಮೆಟೊ ಚಟ್ನಿ, ಅಕ್ಕಿ ರೊಟ್ಟಿ ಎಲ್ಲ ಮಾಡಿಕೊಂಡು ತಿಂದೆ. ನಾನು ತಿಂದು ನನ್ನ ಹಸ್ಬೆಂಡ್ಗೂ ಕೊಟ್ಟೆ. ತಗೊಳ್ಳಿ, ತನುಗೆ ಜ್ವರ ಶುರುವಾಗಿದೆ. ತನುನ ನಾನು ಬೇರೆನೇ ಮಂಗಿಸ್ತಾ ಇದ್ದೀನಿ, ಅವಳಿಗೆ ಸಪ್ರೇಟಾಗಿ ಮಂಗಿಸ್ತಾ ಇದ್ದೀನಿ. ನನ್ನ ಹತ್ರ ಬರೋಕ್ಕೂ ಬಿಡ್ತಾ ಇಲ್ಲ. ನಮ್ಮ ಮುರಳಿಯವ್ರಿಗೂ ಅವ್ರಿಗೂ ಹುಷಾರಿಲ್ದಂಗೆ ಆಗಿದ್ರಿಂದ ಅವರು ಸಪ್ರೇಟು, ಎಲ್ಲ ಸಪ್ರೇಟಾಗಿದೆ. ಹತ್ತತ್ರ ಯಾರೂ ಮಲಗ್ತಾ ಇಲ್ಲ. ಎಲ್ಲ ಸೀನ್ ಬರಲಿ, ಕೆಮ್ಮು ಬರಲಿ, ಬಟ್ಟೆಯನ್ನು ಹಂಗೆ ಇಟ್ಕೊಂಡು ನೆನ್ನೆ ಎಲ್ಲ ಮಾಸ್ಕನ್ನ ಹಾಕ್ಕೊಂಡೇ ಇದ್ದೆ. ಬಟ್ ಆದರೂ ತನುಗೆ ಇವತ್ತು ಸ್ವಲ್ಪ ಜ್ವರ ಬಂದ್ಬಿಡ್ತು. ತುಂಬಾ ಬೇಜಾರಾಗಿದೆ ನಿಜವಾಗ್ಲೂ. ಮತ್ತು ತನುಗೆ ಬೆಳಗ್ಗೆಯಿಂದ ಸ್ವಲ್ಪ ಜ್ವರ ಬಂತು. ಅವಳಿಗೆ ಜ್ವರ ಬಂದಿದ್ದು ನೋಡಿ ನನಗೆ ಬೇಜಾರ. ಮತ್ತು ಅವಳಿಗೆ ಹಂಗೇನೆ ಎರಡೆರಡು ದಿನ ಜ್ವರ ಬಂದರೆ ಹಿಂಗಪ್ಪ ಅಂತೇಳಿ ಮಧ್ಯಾಹ್ನ ಒಂದು ಹಾಫ್ ಟ್ಯಾಬ್ಲೆಟ್ ಹಾಕಿದೆ, ಬೆಳಗ್ಗೆನೂ ಒಂದು ಹಾಫ್ ಟ್ಯಾಬ್ಲೆಟು. ಈಗ ಊಟ ಏನಾದರೂ ಮಾಡಿಸಿ, ಅವಳಿಗೆ ಸರಿಯಾಗಿ ಏನೂ ತಿಂತಾಯಿಲ್ಲ, ಸ್ವಲ್ಪ ಸ್ವಲ್ಪನೇ ಅನ್ನನ ಬಿಸಿ ಮಾಡಿ, ಸ್ವಲ್ಪ ಬಿಸಿ ಅನ್ನ ಮಾಡಿ ತಿನ್ನಿಸ್ತಾ ಇದ್ದೀನಿ. ಬಟ್ ಹೆಂಗಾಗಿದೆ ಅಂತ ಹೇಳಿದ್ರೆ ಫುಲ್ ಹುಷಾರಿಲ್ಲ. ನಮಗೆ ಹುಷಾರಿಲ್ಲ ಹೋಗಲಿ, ಅಮ್ಮಂಗೂ ಅಲ್ಲಿ ಹುಷಾರಿಲ್ಲ. ನಾನು ಮೊನ್ನೆನೇ ನನ್ನ ಹಸ್ಬೆಂಡ್ಗೆ ಹೇಳಿದೆ ಊರಿಗೆ ಹೋಗೋದು ಅಂತಲೇ ಪ್ಲ್ಯಾನ್ ಇತ್ತು. ನಮ್ಮ ಮನೆಯವ್ರಿಗೆ ಹುಷಾರಿಲ್ದಂಗಾಯಿತು ನೋಡಿ, ಹಂಗಾಗಿ ಅದು ಕೂಡ ಪ್ಲ್ಯಾನ್ ಕ್ಯಾನ್ಸಲ್ ಆಯಿತು. ಊರಿಗೆ ಹೋಗ್ದಿದ್ದಕ್ಕೆ ಏನಂತ ಹೇಳಿದ್ರೆ ಊರಿಗೆ ಹೋಗ್ಬೇಕಿತ್ತು ಅನ್ನಿಸ್ತಾ ಇದೆ ನನಗೆ ನಿಜವಾಗ್ಲೂ. ಈಗ ನಮ್ಮಮ್ಮ ಬೇರೆ ಹುಷಾರಿಲ್ಲ ಅಂತೇಳಿ, ಮತ್ತು ನಮ್ಮಮ್ಮ ನಿನ್ನೆ ಎಲ್ಲ ಅವರಲ್ಲಿ ಹಾಸ್ಪಿಟಲಿಗೆಲ್ಲ ಹೋಗಿ ತೋರಿಸ್ಕೊಂಡಿದ್ದಾರೆ ಹೇಳಿದೆ. ಬಟ್ ಇಲ್ಲಿ ಇವತ್ತು ನಾಳೆ ನಾಡಿದ್ರಲ್ಲಿ ಬಂದ್ಬಿಡ್ತೀನಿ ಬಂದ್ಬಿಡ್ತೀನಿ ಅಂತಲೇ ಇದ್ದರು. ಯಾಕಂದರೆ ಮೂರು ಜನಕ್ಕೆ ಹುಷಾರಿಲ್ಲ ಅಂತ. ಮತ್ತು ನಮ್ಮಮ್ಮಂಗೆ ಹುಷಾರಿಲ್ದಾಗಿ ನಮ್ಮಮ್ಮ ಮತ್ತು ಅಲ್ಲಿಂದ ಇಲ್ಲಿಗೆ ಬಂದು ಮತ್ತೆ ಅವ್ರಿಗೆ ಹುಷಾರಿಲ್ಲ ಜಾಸ್ತಿ ಆಗ್ಬಿಟ್ರೆ ಕಷ್ಟ. ಯಾಕಂದರೆ ಬೆಂಗಳೂರು ಫುಲ್ ಜಾಸ್ತಿ ಆಗ್ತಾಯಿದೆ ಕೇಸ್ಗಳು, ವಯಸ್ಸಾದವರಿಗೆ ಸ್ವಲ್ಪ ತಡ್ಕೊಳಕ್ಕಾಗಲ್ಲ. ನಮ್ಮಮ್ಮಂಗೂ ಅಲ್ಲಿ ಶೀತ, ಕೆಮ್ಮು, ಜ್ವರ ಎಲ್ಲ ಆಗಿದೆ. ಅವ್ರು ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡಿದ್ದಾರೆ. ನಾನು ಹೋಗೋಣ ಅಂತ ಹೇಳಿದ್ರೆ ನನಗೂ ಹುಷಾರಿಲ್ಲ. ಮೂರು ಜನನೂ ಹಿಂಗೆ ಮಲ್ಕೊಂಡಿದ್ದೀವಿ. ಆಮೇಲೆ ಇನ್ನೊಂದಂದರೆ ನಮ್ಮಮ್ಮಂಗೆ ಸ್ಕೂಲ್ ಕೆಲಸ ಬೇರೆ ಇರೋದ್ರಿಂದ ಅಲ್ಲಿ ರಜಾ ಹಾಕಂಗಿಲ್ಲ, ಸ್ಕೂಲಲ್ಲಿ ರಜಾ ಹಾಕಂಗಿಲ್ಲ. ಸ್ಕೂಲಲ್ಲಿ ರಜಾ ಹಾಕಿದರೆ ಏನಂತಾರೆ, ಬೇರೆಯವ್ರು ಬಂದು ಸೇರ್ಕೊಂತಾರೆ ಹೋಗಮ್ಮ ಅಂತಾರೆ. ಯಾಕಂದರೆ ಏಜಾಯಿತು ನಿಂಗೆ ಯಾಕಮ್ಮ ಹೋಗಮ್ಮ ಅಂತಾರೆ. ಹಂಗಾಗಿ ನಮ್ಮಮ್ಮ ಹೆದ್ರ್ಕೊಂಡು ಸ್ಕೂಲಿಗೂ ರಜಾ ಹಾಕಂಗಿಲ್ಲ. ನಾವು ಎಷ್ಟು ಸತಿ ಹೇಳಿದ್ರು ಕೇಳಲ್ಲ. ಒಟ್ಟಾರೆಯಾಗಿ ಎಲ್ಲ ಹಿಂಗಾಗಿದೆ. ಇನ್ನು ಅಕ್ಕನ ಮನೆಯಲ್ಲಿ ಎಲ್ಲರೂ ಮಲ್ಕೊಂಡು ಎಲ್ಲರೂ ಎದ್ದಿದ್ದಾರೆ. ನಮ್ಮ ಅಕ್ಕ ಅವಳ ಮಕ್ಕಂಗೆ ಜ್ವರ, ನಮ್ಮ ಭಾವಂಗೆ ಜ್ವರ, ನಮ್ಮ ಮನಸ್ವಿಗೆ, ಧ್ರುವಂಗೆ ಎಲ್ರಿಗೂ ಜ್ವರ. ಆಮೇಲೆ ನನ್ನ ರಿಲೇಟಿವ್ಸು ಒಬ್ರು ರಿಲೇಟಿವ್ಸ್ ಹತ್ರ ಮಾತಾಡಿದೆ, ಅವ್ರ ಮನೇಲೂ ಪೂರ್ತಿ ಇಲ್ಲ. ಫ್ರೆಂಡ್ಸ್, ಏನಾಗ್ತದೆ ಅಂತಲೇ ಅರ್ಥ ಆಗ್ತಾಯಿಲ್ಲ, ಎಲ್ಲರ ಮನೇಲೂ ಹಿಂಗೆ ಆಗ್ತಾಯಿದೆ.
ಮೋಸ್ಟ್ಲಿ ಗಾಳಿನೇ ಈ ಥರ ಏನಾದರೂ ವಿಷದ ಗಾಳಿ ಏನಾದರೂ ಬೀಸ್ತಾ ಇದೆಯಾ ಏನು ಅಂತ ಗೊತ್ತಿಲ್ಲ. ನಂಗೆ ಈ ಸತಿ ಜ್ವರ ಯಪ್ಪ ದೇವರೇ, ನನಗಂತೂ ನಿಜವಾಗ್ಲೂ ಹೆಂಗಾಯ್ತು ಅಂದರೆ ಅಬ್ಬಬ್ಬ ಸಾಕಾಗೋಗ್ಬಿಡ್ತು. ಜ್ವರ ಬಂದಿದ್ದಕ್ಕೂ ಸಾಕಾಗೋಗ್ಬಿಡ್ತು. ಹಾಸಿಗೆ ಮೇಲೂ ಮಲಗಕ್ಕೂ ಆಗ್ತಾ ಇಲ್ಲ, ಚಳಿ ತಡ್ಕೊಳಕ್ಕೂ ಆಗ್ತಾ ಇಲ್ಲ, ಅಷ್ಟು ಬಿಸಿ, ಅಷ್ಟು ಜ್ವರ, ಚಳಿ ಜ್ವರ ತಡ್ಕೊಳಕ್ಕಾಗಲಿಲ್ಲ. 2 ದಿನ ಫುಲ್ಲು ಸುಸ್ತಾಗಿ ಹೋಗ್ಬಿಟ್ಟೆ 2 ದಿನಕ್ಕೆ. ಆಮೇಲೆ ಮಲ್ಕೊಂಡೇ ಇದ್ದರೆ ಇನ್ನೂ ಮಲ್ಕೊಡ್ತೀನಿ ಅಂತೇಳಿ ಎಲ್ಲರೂ ಮಲ್ಕೊಂಬಿಟ್ರೆ ಕಷ್ಟ ಅಂತ ಹೇಳ್ಬಿಟ್ಟು ಎದ್ದೋಡಾಡ್ತಾ ಇದ್ದೀನಿ. ಮತ್ತೆ ನನ್ನ ಹಸ್ಬೆಂಡ್ಗೆ ಇವಾಗ ಸಾಯಂಕಾಲ ಸ್ವಲ್ಪ ಸ್ವಲ್ಪ ಮೈಯೆಲ್ಲ ಮತ್ತೆ ಬಿಸಿಯಾಗಿ ಈಗ ಊಟ ಹಾಕ್ಕೊಟ್ಟು ಮಲ್ಕೊಳ್ಳಿ ಅಂತ ಹೇಳ್ಬಿಟ್ಟು ಮಲಗಿಸಿದ್ದೀನಿ. ತನುವು ಸ್ವಲ್ಪ ಚಾಕೋಸ್ ತಿಂತೀನಿ ಅಂದ್ಲು ಅಂತೇಳಿ ಚಾಕೋಸ್ ತರಿಸಿ ಚಾಕೋಸಿಗೆ ಸ್ವಲ್ಪ ಹಾಲೆಲ್ಲ ಹಾಕಿ ಕೊಟ್ಟವಳು, ಏನು ತಿಂತೀನಿ ಅಂತಾಳೆ ಅದನ್ನು ಮಾಡಿ ಕೊಡ್ತಾಯಿದ್ದೀನಿ. ಒಟ್ಟಾರೆಯಾಗಿ ನಿಜವಾಗ್ಲೂ ತುಂಬ ಬ್ಯಾಡಾಗೆ ಪರಿಸ್ಥಿತಿ ಅಂತಲೇ ಹೇಳ್ಬೋದು. 3 ಜನ ಮಲಗ್ಬಿಟ್ರೆ ತುಂಬಾ ಕಷ್ಟ ಆಗುತ್ತೆ. ಯಾಕೆಂದರೆ ನಿನ್ನೆ ಮೊನ್ನೆ ನಾನು ಒಂದು ಕೆಲಸ ಅಂದರೆ ಬುಧವಾರ ಸಂಜೆ, ಗುರುವಾರ ಎಲ್ಲ ನಾನು ಎದ್ದಣಕ್ಕೂ ಕೂಡ ಆಗಿಲ್ಲ, ಅಷ್ಟು ಜ್ವರ, ಅಷ್ಟು ಸುಸ್ತು, ನಿಂತ್ಕೊಳ್ಳೋಕ್ಕೂ ಕೂಡ ಶಕ್ತಿ ಇಲ್ಲ, ಅಷ್ಟು ಚಳಿ ಜ್ವರ, ಗಡ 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 ಅಂತ ನಡುಗ್ತಾನೇ ಇದ್ದೀನಿ. ಅಷ್ಟು ನನಗೆ ಸಾಕಾಗೋಯ್ತು ಈ ಸಲ. ನಿಜವಾಗ್ಲೂ ಕಷ್ಟ ಐತೆ. ಈ ಥರ ಆಗ್ಬಿಟ್ರೆ ತುಂಬಾ ಕಷ್ಟ. ಹಾಸ್ಪಿಟಲ್ಗೆ ಅಂತೂ ನನ್ನ ಹಸ್ಬೆಂಡು ನಡಿ ನಡಿ ಹಾಸ್ಪಿಟಲ್ಗೆ ಹಾಸ್ಪಿಟಲ್ಗೆ ಅಂತಲೇ ಅಂತ ಇದ್ದಾರೆ. ನಾನೇನೇ ಹೋಗ್ದೆ. ಅಲ್ಲಿಂದ ನಮ್ಮಮ್ಮ ಬೇರೆ ಬೈತದೆ, ನಮ್ಮ ಅಕ್ಕನೂ ಬೈತದೆ, ಫಸ್ಟು ಹಾಸ್ಪಿಟ್ಲಿಗೆ ಹೋಗು, ಫಸ್ಟು ಹಾಸ್ಪಿಟ್ಲಿಗೆ ಹೋಗು ಅಂತ. ಹಾಸ್ಪಿಟ್ಲ್ ಹತ್ರ ಹೋದರೆ ದೊಡ್ಡ ಕ್ಯೂ, ಯಪ್ಪ ಏನು ಜನ, ಏನು ಎಷ್ಟು ಜನಕ್ಕೆ ಹುಷಾರಿಲ್ಲ. ಹಾಸ್ಪಿಟಲಿಗೆ ಹೋದರೆ ಇನ್ನೇನಾದರೂ ಶುರು ಆಗ್ಬಿಡುತ್ತೇನೋ ಅನ್ನೋ ಭಯಕ್ಕೆ ಹಾಸ್ಪಿಟ್ಲಿಗೆ ಹೋಗಿಲ್ಲ. ಸೊ ಅಲ್ಲಿ ಡೋಲೋ 650 ಒಕಾಸಿಡು ಈ ಥರ ಟ್ಯಾಬ್ಲೆಟ್ಸ್ನ ನುಂಗಿ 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 ಹುಷಾರು ಮಾಡ್ಕೊತಾ ಇದೀವಿ. ಏನು ಹುಷಾರಾಗುತ್ತೋ ಗೊತ್ತಿಲ್ಲ. ಗಂಟ್ಲೊಳಗೆಲ್ಲ ಫುಲ್ಲು ಕಹಿ ಪಾಯ್ಸನ್ ಆದಂಗೆ ಆಗ್ಬಿಟ್ಟಿದೆ. ಒಟ್ಟಾರೆಯಾಗಿ ಹಿಂಡಿ ಇಪ್ಪೆ ಮಾಡಿಬಿಡ್ತು ಜ್ವರ ಎಲ್ಲರನ್ನೂ ಒಂದು ಕಡೆಯಿಂದ. ಒಟ್ಟಾರೆಯಾಗಿ ತನು ಚೆನ್ನಾಗಾಗ್ಬಿಟ್ರೆ ಅಷ್ಟೇ ಸಾಕು. ಅವ್ಳು ಚೆನ್ನಾಗಾಗ್ಬಿಟ್ಟು ಆರಾಮಾಗಿ ಖುಷಿ ಖುಷಿಯಿಂದ ಇದ್ದರೆ ಸಾಕು. ಅವಳು ಮಲ್ಕೊಂಬಿಟ್ರೆ ನಂಗೆ ನೋಡೋಕ್ಕಾಗಲ್ಲ. ಫುಲ್ಲು ಸುಸ್ತಾಗಿ ಮಲಗ್ಬಿಟ್ಲು ಇವತ್ತಾಗಲೆಲ್ಲ. ತುಂಬ ಬೇಜಾರಾಯಿತು. ವ್ಲಾಗ್ ಏನೂ ಮಾಡೋಕ್ಕೆ ಹೋಗಲಿಲ್ಲ, ಸುಮ್ಮನೆ ಆಗ್ಬಿಟ್ಟೆ. ಇವತ್ತು ಬೆಳಗ್ಗೆ ಅಂದ್ಕಡೆ ವ್ಲಾಗ್ ಮಾಡೋಣ, ಸುಮ್ಮನೆ ಕೂತ್ಕೊಳ್ಳೋದು ಬೇಡ, ವ್ಲಾಗ್ ಮಾಡೋಣ ಅಂತೇಳಿ. ಪರಿಸ್ಥಿತಿಗಳು ಈಗ ಎಲ್ಲರದ್ದು ಸರಿ ಇಲ್ಲ, ನಮ್ಮದು ಸರಿ ಇಲ್ಲ, ಏನು ಮಾಡೋಂಗಿಲ್ಲ, ಪ್ರಪಂಚನೇ ಹಂಗಿದೆ. ಹಂಗಾಗಿ ಸಾಧ್ಯವಾದಷ್ಟು ನೀವು ಕೂಡ ಕೇರ್ಫುಲ್ಲಾಗಿರಿ. ನಾನು ಅಷ್ಟೆಲ್ಲ ಕೇರ್ಫುಲ್ಲಾಗಿದ್ದು ಹಾಟ್ ವಾಟ್ರು ಕುಡ್ಕೊಂಡು ಟೈಮ್ ಟೈಮಿಗೆ ಬಿಸಿ ಬಿಸಿ ಮಾಡ್ಕೊಂಡು ತಿಂದು ಬಿಸಿ ಬಿಸಿ ಮಾಡಿಕೊಟ್ಟು ಮನೆಯಲ್ಲಿ ಇಷ್ಟೆಲ್ಲ ಮಾಡೋ ಕೂಡ ನಮ್ಮ ಮನೆಯಲ್ಲಿ ಎಲ್ಲರೂ ಈ ಥರ ಮಲ್ಕತ್ತೀವಿ ಅಂತಲೇ ಅಂದ್ಕೊಂಡಿರಲಿಲ್ಲ ನಾನು. ತುಂಬ ಹುಷಾರಾಗಿದ್ದೀವಿ ಹುಷಾರಾಗಿದ್ದೀವಿ ಅಂತಲೇ ಅಂದ್ಕೊಳ್ತಾಯಿದ್ದೆ. ಎಲ್ಲೋಗ್ಬೇಕಂದ್ರೆ ಮಾಸ್ಕ್ ಹಾಕ್ಕೊಳ್ಳೋದು, ಸ್ಯಾನಿಟೈಸ್ ಹಾಕ್ಕೊಳ್ಳೋದು, ತುಂಬ ಕೇರ್ಫುಲ್ಲಾಗಿದ್ದು ಕೂಡ ಈ ಥರ ಆಯಿತು. ನಿಜವಾಗ್ಲೂ ಬೇಜಾರಾಗ್ಬಿಟ್ಟಿದೆ ನನಗೆ, ಅಷ್ಟು ಬೇಜಾರಾಗಿದೆ. ಹಾಗೆ ತುಂಬ ಜನ ನನಗೆ ವಿಚಾರಿಸಿ ವಿಶ್ ಮಾಡಿ, ತುಂಬ ಜನ ನನಗೆ ಹುಷಾರಾಗಿ ಹಂಗೆಲ್ಲ ಕಮೆಂಟ್ಸ್ ಮಾಡಿದ್ರೆ ಎಲ್ರಿಗೂ ಕೂಡ thank you so much ಅಂತ ಹೇಳ್ತೀನಿ.
ಇನ್ಸ್ಟಾಗ್ರಾಮಲ್ಲೆಲ್ಲ ತುಂಬ ಜನ ಯಾಕಕ್ಕ ಯಾಕಕ್ಕ ಅಂತ ಮೆಸೇಜ್ ಮಾಡಿದ್ರಿ. Thank you ಎಲ್ರಿಗೂ ಕೂಡ. ಆಮೇಲೆ ತುಂಬ ಜನಕ್ಕೆ ನಾನು ರಿಪ್ಲೈನೇ ಕೊಡೋಕ್ಕಾಗಿಲ್ಲ ಫ್ರೆಂಡ್ಸ್. ನಿಜವಾಗ್ಲೂ ನನ್ನ ಹಸ್ಬೆಂಡ್ 2 ದಿನ ನನ್ನ ಹತ್ರ ಫೋನು ಕೂಡ ಕೊಟ್ಟಿರಲಿಲ್ಲ. ಹಾಗೆ ಇನ್ನೊಂದು ಅಂದರೆ ನಿನ್ನೆ ವಿಡಿಯೋನ ನಾನು ಬುಧವಾರ 4 ಗಂಟೆಗೆ ನಾನು ಫೋನ್ ವಿಡಿಯೋ ಇದು ಮಾಡಿದೆ. ಬುಧವಾರದಿಂದ ನಿನ್ನೆ ಸಂಜೆ ತನಕ ನಾನು ಅದನ್ನು ಸೇವ್ ಮಾಡೋಕ್ಕಾಗಿಲ್ಲ, ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಎಕ್ಸ್ಪೋರ್ಟ್ ಮಾಡೋಕ್ಕಾಗಲಿಲ್ಲ, ಯೂಟ್ಯೂಬಿಗೆ ಅಪ್ಲೋಡ್ ಮಾಡೋಕೆ ಏನು ಮಾಡಿರೋ ಫೋನಲ್ಲಿ ಸೇವ್ ಆಗ್ತಾಯಿಲ್ಲ. ಎಷ್ಟು ಅಂತ ಡಿಲೀಟ್ ಮಾಡಿ ಎಕ್ಸ್ಪೋರ್ಟ್ ಮಾಡೋಕ್ಕೋಗಿ ಇದು ನೋ ಸ್ಪೇಸ್ ನೋ ಸ್ಪೇಸ್ ಅಂತ ಬರುತ್ತೆ. ನನಗಂತೂ ನಿಜವಾಗ್ಲೂ ತುಂಬ ತಲೆ ಬೇಜಾರು ಹಿಡಿದು ಹೋಗ್ಬಿಡ್ತು, ಏನಪ್ಪ ಇದು ಹಿಂಗಾಗ್ತೈತಲ್ಲ ಅಂತ ಹೇಳ್ಬಿಟ್ಟು. ಫೋನ್ಗೆ ಏನಾಗಿದೆಯೋ ಗೊತ್ತಿಲ್ಲ. ಅದಕ್ಕೆ ಎಲ್ಲ ರೀಸೆಟ್ ಹೊಡೆದ್ಬಿಟ್ಟು ಫಸ್ಟಿಂದ ಎಲ್ಲ ಕ್ರಿಯೇಟ್ ಮಾಡಿಬಿಡೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಇವತ್ತು ನೋಡ್ಬಿಟ್ಟು ಇದು ಏನಾದ್ರು ಸ್ಟೋರ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಈಗ ಮಾತಾಡ್ತಾ ಇದ್ದೀನಿ, 10 ನಿಮಿಷ 37 ಆಗೋಯ್ತು. ಇದೇನು ಸ್ಟೋರ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ನೋಡಬೇಕು. ಸ್ಟೋರ್ ಆದರೆ ಅಪ್ಲೋಡ್ ಮಾಡ್ತೀನಿ, ಇಲ್ಲಾಂದರೆ ಮತ್ತೆ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಓಕೆ ಫ್ರೆಂಡ್ಸ್, ಸಾಕು ಅನಿಸುತ್ತೆ. ಮತ್ತೆ ಫುಲ್ಲು 10 ನಿಮಿಷ 50 ಸೆಕೆಂಡ್ ಆಗೋಯ್ತು. ಓಕೆ, ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಮುಂಬರುವ ದಿನಗಳಲ್ಲಿ ಒಳ್ಳೊಳ್ಳೆ ವ್ಲಾಗ್ಗಳನ್ನ ಮಾಡ್ತೀನಿ, ಒಳ್ಳೊಳ್ಳೆ ರೆಸಿಪಿ ಜೊತೆ ನಿಮ್ಮ ಜೊತೆ ಸಿಗ್ತೀನಿ. ಮತ್ತು ಮುಂದಿನ ಇನ್ನೊಂದು ಒಳ್ಳೆ ವ್ಲಾಗ್ ಜೊತೆ ಸಿಗ್ತೀನಿ. Take care, bye, good night, take care. ಎಲ್ಲರೂ ಹುಷಾರಾಗಿರಿ.